ಓಂ ಶ್ರೀ ವಿಜಯ ಚಾಮುಂಡೇಶ್ವರಿ ದೇವತಾಭ್ಯೋ ನಮಃ. star keey one ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇವತ್ತಿನ ದಿನ ನಾನು ನಿಮಗೆ ವಿಶೇಷವಾಗಿರ್ತಕ್ಕಂಥದ್ದನ್ನು ತಿಳಿಸ್ಕೊಡ್ತೇನೆ. ವಿಡಿಯೋನ ಕೊನೆವರೆಗೂ ನೋಡಿ. ಆಷಾಢ ಮಾಸ ಮುಗೀತು, ಶ್ರಾವಣ ಮಾಸ ಪ್ರಾರಂಭ ಆಯಿತು. ಮುಂಬರುವ ದಿನಗಳಲ್ಲಿ ಶ್ರಾವಣ ಮಾಸ, ಕಾರ್ತಿಕ ಮಾಸ ಈ ಎರಡು ಮಾಸಗಳಲ್ಲೂ ಸಹ ಹಬ್ಬ ಹರಿದಿನಗಳು ಹೆಚ್ಚಾಗಿ ಬರ್ತವೆ ನಮ್ಮ ಹಿಂದೂಗಳಲ್ಲಿ. ಅದರಲ್ಲೂ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಈ ಎರಡು ತಿಂಗಳು ಸಹ ಸಡಗರ, ತುಂಬ ಬ್ಯುಸಿಯಾಗಿರ್ತಾರೆ ಅವರು. ಈಗಲಿಂದಲೇ ಹಬ್ಬಗಳಿಗೆ ತಯಾರಿಯನ್ನು ಮಾಡ್ಕೊಳ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಮೊದಲು ಬರ್ತಕ್ಕಂಥದ್ದು ವರಮಹಾಲಕ್ಷ್ಮಿ ಹಬ್ಬ, ತದನಂತರ ಒಂದೊಂದೇ ಒಂದೊಂದೇ ಹಬ್ಬಗಳು ಪ್ರಾರಂಭ ಆಗುತ್ತೆ. ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ವಿಷ್ಣುವಿಗೂ ಹಾಗೂ ಮಹಾಲಕ್ಷ್ಮಿಗೂ ಸೀಮಿತವಾಗಿದ್ದರೆ, ಕಾರ್ತಿಕ ಮಾಸ ಶಿವನಿಗೆ ಸೀಮಿತವಾಗಿರ್ತಕ್ಕಂಥದ್ದು. ಈ ಎರಡು ತಿಂಗಳುಗಳಲ್ಲಿ ನಿಮಗೆ ಸೂಕ್ತವಾಗಿರ್ತಕ್ಕಂತಹ ವ್ರತ ನಿಯಮ ಪೂಜೆಗಳನ್ನು ಮಾಡಿಕೊಳ್ಳೋದಕ್ಕೆ ಎರಡು ತಿಂಗಳು ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು ಹಾಗೂ ಸೂಕ್ತವಾಗಿರ್ತಕ್ಕಂಥದ್ದು. ನಿಮ್ಮ ನಿಮಗೆ ಯಾವ ಇಚ್ಛೆ ಇದೆಯೋ ಆ ಇಚ್ಛೆಯನ್ನು ಪೂರೈಸ್ಕೊಳ್ಳೋದಕ್ಕೋಸ್ಕರ ಇಷ್ಟ ದೇವತೆಗಳನ್ನು ಕೆಲವರು ವಿಷ್ಣು ಲಕ್ಷ್ಮಿಯನ್ನು ಪೂಜೆ ಮಾಡ್ತಾರೆ, ಕೆಲವರು ಶಿವಪಾರ್ವತಿಯನ್ನು ಪೂಜೆ ಮಾಡ್ಕೊಳ್ತಾರೆ. ಅಂತವರು ನಿಮ್ಗೆ ಇಷ್ಟವಾದಂಥ ವ್ರತಗಳನ್ನು ಈ ಸಮಯದಲ್ಲಿ ಮಾಡ್ಕೊಳ್ಬೋದು. ಈಗ ತಿಳಿಸ್ತಕ್ಕಂಥ ವಿಚಾರ ಯಾವುದು ಅಂದರೆ, ಈ ಎರಡು ತಿಂಗಳಲ್ಲಿ ಮತ್ತೆ ಅನೇಕ ಮುಂಬರುವ ದಿನಗಳಲ್ಲೂ ಸಹ ಈ ದೀಪಾರತಿಗಳನ್ನು ಮಾಡ್ತಾರೆ. ವಿಶೇಷವಾಗಿ ಲಕ್ಷ್ಮಿಗೆ ಹಾಗೂ ವಿಶೇಷವಾಗಿ ಶುಕ್ರವಾರದಂದು ದೀಪಗಳನ್ನು ಇಡ್ತಾರೆ. ಇಂತಹ ದೀಪಾರತಿ ಮಾಡ್ತಕ್ಕಂಥದ್ರಲ್ಲಿ ಒಂದು ನಿಂಬೆಹಣ್ಣಿನ ದೀಪಾರತಿ ಆಯಿತು. ಇದರ ಬಗ್ಗೆ ನಾನು ಈ ಹಿಂದೆನೇ ತಿಳಿಸ್ಕೊಟ್ಟಿದ್ದೇನೆ. ಈಗ ಈ ಸಮಯದಲ್ಲಿ ವಿಶೇಷವಾಗಿ ಮಾಡ್ತಕ್ಕಂಥ ದೀಪಾರಾಧನೆ ಇದೆ. ಅದೇನಪ್ಪ ಅಂದರೆ, ನಲ್ಲಿಕಾಯಿ ದೀಪಾರಾಧನೆಯನ್ನು ಎಲ್ಲರೂ ಮಾಡ್ತಾರೆ. ಶುಕ್ರವಾರಗಳಂದು ವಿಶೇಷವಾಗಿ ನಲ್ಲಿಕಾಯಿ ದೀಪಾರಾಧನೆಯನ್ನು ಮಾಡ್ತಾರೆ. ಈಗ ಈ ದೀಪಾರಾಧನೆ ಬಗ್ಗೆ ನಾನು ನಿಮಗೆ ಕೆಲವೊಂದು ವಿಷಯಗಳನ್ನು ತಿಳಿಸ್ಕೊಡ್ತೇನೆ. ನಲ್ಲಿಕಾಯಿ ಜನನ ಹೇಗಾಯಿತು, ನಲ್ಲಿಕಾಯಿ ಉದ್ಭವ ಹೇಗಾಯಿತು ಅಂದರೆ, ಪುರಾಣಗಳ ಪ್ರಕಾರ ವರಾಹಿ ಅವತಾರದಲ್ಲಿ ವಿಷ್ಣು ಭಗವಾನರು ವರಾಹಿ ಅವತಾರವನ್ನು ತಾಳಿದಾಗ ಆ ವರಾಹದಿಂದ ಕಣ್ಣಿನಿಂದ ನೀರಿನ ಹನಿ ಭೂಮಿ ಮೇಲೆ ಬೀಳುತ್ತೆ. ಆ ಬಿದ್ದಂಥ ಹನಿಗಳು ನಲ್ಲಿಕಾಯಿಯ ವೃಕ್ಷಗಳಾಗಿ ಬೆಳೆ ಬೆಳೆದುವು ಅಂತೇಳ್ಬಿಟ್ಟು ಪುರಾಣಗಳಲ್ಲಿ ಉಲ್ಲೇಖ ಇದೆ. ಆದ್ರಿಂದ ಈ ನಲ್ಲಿಕಾಯಲ್ಲಿ ವಿಷ್ಣುವಿನ ಅಂಶ ಇದೆ. ಹೇಗೆ ಶಿವನ ಕಣ್ಣಿನಿಂದ ಬಿದ್ದಂಥ ನೀರಿನಿಂದ ರುದ್ರಾಕ್ಷಿಗಳು ರುದ್ರಾಕ್ಷಿ ವೃಕ್ಷ ಉಗಮ್ ಬಂತು, ರುದ್ರಾಕ್ಷಿಗಳು ಸಾಕ್ಷಾತ್ ಶಿವನೇ ನಿಲ್ಲಿಸಿದ್ದಾನೆ ಅಂತ ನಂಬುತ್ತೀವೋ, ಹಾಗೆಯೇ ವರಹದಿಂದ ಬಿದ್ದಂಥ ಕಣ್ಣಿನ ಬಿಂದುಗಳಿಂದ ಉತ್ಪತ್ತಿಯಾಗಿದ್ದೇ ಈ ನಲ್ಲಿಕಾಯಿ ವೃಕ್ಷಗಳು. ಈ ನಲ್ಲಿಕಾಯಲ್ಲಿ ಸಾಕ್ಷಾತ್ ವಿಷ್ಣು ಭಗವಾನನ ಅಂಶ ಇದೆ ಅಂತಂದು ನಾವು ಈಗಲೂ ನಂಬ್ತೇವೆ. ಇದು ಪುರಾಣಗಳಲ್ಲಿ ಉಲ್ಲೇಖವೂ ಇದೆ.
ಈ ನಲ್ಲಿಕಾಯಿಗೆ ಇನ್ನೊಂದು ಹೆಸರಿದೆ, ಧಾತ್ರಿ ಅಂತ. ಧಾತ್ರಿ ಅಂದ್ರೆ ತಾಯಿ ಅಂತ ಅರ್ಥ. ಈ ನಲ್ಲಿಕಾಯಿಯನ್ನ ನಾವು ಆಯುರ್ವೇದದಲ್ಲೂ ಸಹ ಉಪಯೋಗಿಸ್ತೇವೆ. ವಿಶೇಷವಾಗಿ ನಲ್ಲಿಕಾಯಿ ಅಂದ್ರೆ ಆಮ್ಲ ಉಷ್ಣವನ್ನ ಕಡಿಮೆ ಮಾಡುತ್ತೆ, ಅಂದ್ರೆ ತಂಪನ್ನ ನೀಡುತ್ತೆ. ಹಾಗಾಗಿ ನಲ್ಲಿಕಾಯಿಯನ್ನ ಅತಿ ಉಷ್ಣವಾದಾಗ ಸೇವಿಸ್ತಾರೆ. ನಲ್ಲಿಕಾಯಿ ಜ್ಯೂಸ್ ಕುಡಿಯೋದಿರ್ಬೋದು, ನಲ್ಲಿಕಾಯಿ ಉಪ್ಪಿನಕಾಯಲ್ಲಿ ಇನ್ನಿತರ ಇದರಲ್ಲಿ ಸೇವಿಸ್ತಾರೆ. ಅದೇ ರೀತಿಯಾಗಿ ಧನ್ವಂತ್ರಿ ದೇವರು ಅಮೃತವನ್ನು ಹಂಚಬೇಕಾದ್ರೆ ಅಮೃತದ ಹನಿಗಳು ನೆಲಕ್ಕೆ ಬಿದ್ದು ಅಂತ ಹೇಳ್ಬಿಟ್ಟು ಅದರಿಂದ ಉತ್ಪತ್ತಿಯಾಗಿದ್ದೇ ತುಳಸಿ. ಈ ತುಳಸಿ ಸಸ್ಯ ತುಳಸಿ ಬೆಳೆಯುತ್ತೆ. ಆದ್ರಿಂದ ಆಯುರ್ವೇದದಲ್ಲಿ ಈ ತುಳಸಿಗೂ ಸಹ ಅತ್ಯಂತ ಪ್ರಾಮುಖ್ಯತೆ ಇದೆ. ಮತ್ತೆ ತುಳಸಿಯಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮಿಯೇ ನೆಲೆಸಿದ್ದಾಳೆ ಅಂತ ಹೇಳ್ಬಿಟ್ಟು ನಾವು ನಂಬ್ತೀವಿ. ಹಾಗಾಗಿ ಪ್ರತಿಯೊಬ್ಬ ಹಿಂದೂ ಮನೆಗಳ ಮುಂದೆಯೂ ಸಹ ತುಳಸಿ ಗಿಡವನ್ನು ಇಡ್ತಾರೆ. ಪ್ರತಿನಿತ್ಯ ಅದಕ್ಕೆ ಪೂಜೆಯನ್ನ ಮಾಡ್ತಾರೆ, ಎಲ್ಲರೂ ಸಹ ಮಾಡ್ತಾರೆ. ಸೊ ಇವತ್ತಿನ ದಿನ ನಾನು ಈ ನಲ್ಲಿಕಾಯಿಗೂ ಹಾಗೂ ಈ ತುಳಸಿ ಗಿಡಕ್ಕೂ ಇರತಕ್ಕಂಥ ಸಂಬಂಧದ ಜೊತೆಯಲ್ಲಿ ನೀವು ಮಾಡ್ತಕ್ಕಂಥ ದೀಪಾರಾಧನೆಯ ಬಗ್ಗೆನೂ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಕೆಲವೊಂದು ವಿಷಯಗಳು ಜಂಪ್ ಆಗುತ್ತೆ, ಅದು ನಿಮ್ಗೆ ಅರ್ಥ ಆಗೋದಿಲ್ಲ. ಸೊ ವಿಶೇಷವಾಗಿ ಕಾರ್ತೀಕ ಮಾಸದಲ್ಲಿ ತುಳಸಿ ವಿವಾಹವನ್ನು ಮಾಡ್ತೇವೆ. ಕಾರ್ತೀಕ ಮಾಸದ ಏಕಾದಶಿ ದ್ವಾದಶಿಗಳಂದು ತುಳಸಿಗೆ ಮದುವೆಯನ್ನು ಮಾಡ್ತೇವೆ. ತುಳಸಿಗೆ ವಿವಾಹವನ್ನು ಮಾಡೋದು ಒಂದು ರೀತಿ ಸಂ ಸಂಭ್ರಮಾಚರಣೆಯಲ್ಲಿ ಮನೆಯಲ್ಲಿ ಹಬ್ಬದ ಥರನೇ ಮಾಡ್ತೀವಿ, ತುಳಸಿ ಹಬ್ಬ ಅಂತಂದು. ಈ ತುಳಸಿಗೆ ವಿವಾಹವನ್ನು ಯಾರ ಜೊತೆ ಮಾಡ್ತೀವಪ್ಪ ಅಂದರೆ ವಿಷ್ಣುವಿನ ಅಂಶವಾಗಿರ್ತಕ್ಕಂತಹ ಬೆಟ್ಟದ ನಲ್ಲಿಕಾಯಿ ಗಿಡಗಳನ್ನು, ಟೊಂಗೆಯನ್ನು ತಂದು, ಅದು ಫಲವಿರ್ತಕ್ಕಂಥದ್ದು ಕಾಯಿ ಸಮೇತ ತಂದು ತುಳಸಿ ಗಿಡದಲ್ಲಿ ಇಟ್ಟು, ಕೆಲವರು ಕೃಷ್ಣನ ಫೋಟೋವನ್ನು ಸಹ ಇಡ್ತಾರೆ ಈ ನಲ್ಲಿಕಾಯಿ ಜೊತೆ ಇಟ್ಟು ತುಳಸಿ ದೇವಿಗೆ ವಿವಾಹವನ್ನು ಮಾಡ್ತೇವೆ. ವಿವಾಹವನ್ನು ಮಾಡಿ ತಮ್ಮ ಮಾಂಗಲ್ಯ ಭಾಗ್ಯ ಪ್ರತಿನಿತ್ಯ ಹೇಗೆ ಕೇಳ್ಕೊಳ್ತಾರೆ ಹಾಗೆ ತಮ್ಮ ಮಾಂಗಲ್ಯ ಭಾಗ್ಯ ಚೆನ್ನಾಗಿರಲಿ, ಗಟ್ಟಿಯಾಗಿರಲಿ ಅಂತ ಹೇಳ್ಬಿಟ್ಟು, ಮನೇಲಿರ್ತಕ್ಕಂಥ ಹಿರಿಯರಿಗೆ ಆಯುರಾರೋಗ್ಯ ಎಲ್ಲವೂ ಪ್ರಾಪ್ತಿಯಾಗಲಿ ಅಂತ ಹೇಳ್ಬಿಟ್ಟು ತುಳಸಿ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇವೆ. ಇಲ್ಲಿವರೆಗೂ ಸರಿಯಾಗೇ ಇದೆ ಮಾಡ್ತಿರೋದೆಲ್ಲನೂ. ವಿಷ್ಣು ಭಗವಾನರ ಅಂಶವಾಗಿರ್ತಕ್ಕಂತಹ ನಲ್ಲಿಕಾಯಿಯನ್ನ ಯಾರು ಹೇಳಿದ್ರೋ ಗೊತ್ತಿಲ್ಲ, ಏಕೆ ಹೇಳಿದ್ರೋ ಗೊತ್ತಿಲ್ಲ, ವಿಷ್ಣುವಿನ ಅಂಶವಾಗಿರ್ತಕ್ಕಂತಹ ನಲ್ಲಿಕಾಯಿಯನ್ನು, ತುಳಸಿದೇವಿ ಜೊತೆ ವಿವಾಹ ಮಾಡಿದಂತಹ ನಲ್ಲಿಕಾಯಿಯನ್ನು ಏನು ಮಾಡ್ತೀವಪ್ಪ ಅಂದರೆ, ಕಟ್ ಮಾಡಿಬಿಟ್ಟು ಅದರಲ್ಲಿ ದೀಪವನ್ನು, ಬತ್ತಿಯನ್ನು ಇಟ್ಟು ದೀಪವನ್ನು ಬೆಳಗಿಸಿ ಆರತಿಯನ್ನು ಮಾಡ್ತೇವೆ. ಒಂದು ಕಡೆ ನನ್ನ ಮಾಂಗಲ್ಯ ಭಾಗ್ಯ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಆ ತುಳಸಿ ದೇವಿಗೆ ವಿಷ್ಣುವಿನ ಜೊತೆ ವಿವಾಹವನ್ನ ಮಾಡಿ, ಅದೇ ವಿವಾಹವಾದಂತಹ ವಿಷ್ಣುವಿನ ಅಂಶವನ್ನು, ಅಂದರೆ ಯಾವ ನಲ್ಲಿಕಾಯಿಯ ಜೊತೆ ತಿಳಿಸಿ ತುಳಸಿ ದೇವಿಗೆ ವಿವಾಹವನ್ನ ಮಾಡ್ತೀರೋ ಅದೇ ನಲ್ಲಿಕಾಯಿಯನ್ನು ತೆಗೆದುಕೊಂಡು ಕಟ್ ಮಾಡಿ ಅದರ ಮೇಲೆ ಬತ್ತಿಯನ್ನು ಇಟ್ಟು ದೀಪವಾಗಿ ಪ್ರಜ್ವಲಿಸಿ ಅದೇ ತುಳಸಿ ದೇವಿಗೆ ಮತ್ತೆ ಆರತಿಯನ್ನ ಮಾಡ್ತೀರಾ. ನಮಗೆ ಅರಿಶಿಣ ಕುಂಕುಮ ಭಾಗ್ಯವನ್ನ, ಸುದೀರ್ಘವಾದ ಸುಮಂಗಲಿತನವನ್ನ ಕೊಡುತ್ತಾಯಿ ಅಂತ ಹೇಳ್ಬಿಟ್ಟು. ನಲ್ಲಿಕಾಯಿಯ ಇನ್ನೊಂದು ಐತಿಹ್ಯದ ಪ್ರಕಾರ ನರಸಿಂಹಸ್ವಾಮಿ ಅವತಾರದಲ್ಲಿ ವಿಷ್ಣು ನರಸಿಂಹಸ್ವಾಮಿ ಅವತಾರವನ್ನ ಎತ್ತಿ ಹಿರಣ್ಯಕಶಿಪುವನ್ನ ಸಂಹಾರ ಮಾಡಿದ ನಂತರ ಅವನನ್ನು ಸಂಹಾರ ಮಾಡಬೇಕಾದ್ರೆ ಹೊಟ್ಟೆಯನ್ನ ಬಗೆದು ಕರಳನ್ನು ತೆಗೆದು ಮಾಲೆಗಳನ್ನಾಗಿ ಧಾರಣೆ ಮಾಡಿರ್ತಾರೆ. ಆ ಕರಳನ್ನು ಬಗಿಬೇಕಾದ್ರೆ ಆ ನರಸಿಂಹಸ್ವಾಮಿಯ ನಖಗಳು ಹೊಟ್ಟೆಯನ್ನು ಸೀಳಿರುತ್ತೆ, ಅಂದರೆ ಉಗುರುಗಳಿಂದ ಹೊಟ್ಟೆಯನ್ನು ಸೀಳಿರ್ತಾರೆ. ಮೊದಲೇ ಹಿರಣ್ಯಕಶಿಪು ರಾಕ್ಷಸ, ಅವನ ಹೊಟ್ಟೆಯನ್ನು ಸೀಳಿದ ನಂತರ ಆ ರಕ್ತ ಅವರ ಉಗುರುಗಳಿಗೆ ಸೇರ್ಕೊಂಡು ಉರಿ ತಾಳಲಾರದೆ ಅವರು ಇನ್ನಷ್ಟು ರೌದ್ರವನ್ನ ಹೊಂದುತ್ತಾರೆ ನರಸಿಂಹಸ್ವಾಮಿ. ಆ ಸಮಯದಲ್ಲಿ ಅವರ ಉಗುರಿನ ಉರಿಯನ್ನ ಕಡಿಮೆ ಮಾಡ್ಲಿಕ್ಕೋಸ್ಕರ, ಅವರ ನಖಗಳ ಉರಿಯನ್ನ ಕಡಿಮೆ ಮಾಡ್ಲಿಕ್ಕೋಸ್ಕರ ಲಕ್ಷ್ಮೀದೇವಿ, ತಾಯಿ ಲಕ್ಷ್ಮೀದೇವಿ ಈ ನಲ್ಲಿಕಾಯಿಯನ್ನ, ಬೆಟ್ಟದ ನಲ್ಲಿಕಾಯಿಯನ್ನ ತೆಗೆದುಕೊಂಡು ಅವರ ಉಗುರುಗಳಲ್ಲಿ, ಅಂದ್ರೆ ಬೆರಳುಗಳಿಗೆ ಇಡ್ತಾರಂತೆ. ಆ ಇಟ್ಟಾಗ ನಲ್ಲಿಕಾಯಿಯ ಗುಣ ತಂಪು ಮಾಡೋದು. ಅದಿಟ್ಟಾಗ ಆ ಉರಿ ಕಡಿಮೆ ಆಗುತ್ತಂತೆ. ಹೀಗೆ ಕಡಿಮೆ ಆಗಿ ನರಸಿಂಹಸ್ವಾಮಿ ಶಾಂತರಾಗ್ತಾರೆ. ಹಾಗಾಗಿ ನಲ್ಲಿಕಾಯಿ ನರಸಿಂಹಸ್ವಾಮಿಯ ಉರಿಯನ್ನ ಕಡಿಮೆ ಮಾಡಿದ್ರಿಂದಲೂ ಸಹ ವಿಷ್ಣುವಿಗೆ ಪ್ರಿಯವಾಗಿದೆ. ಇಂತಹ ನಲ್ಲಿಕಾಯಿಯನ್ನ ನಾವು ತುಳಸಿಯ ಮುಂದೆ ಹಾಗೂ ಲಕ್ಷ್ಮೀದೇವಿಯ ಮುಂದೆ ಆ ನಲ್ಲಿಕಾಯಿಯನ್ನ ಕಟ್ ಮಾಡಿ ಅದರ ಮೇಲೆ ಬತ್ತಿಯನ್ನ ಇಟ್ಟು ಅಗ್ನಿಯನ್ನು ಸ್ಪರ್ಶಿಸಿ ನಾವು ಅವರಿಗೆ ಆರತಿಯನ್ನ ಮಾಡ್ತೇವೆ.
ಒಂದು ಕಡೆ ವಿಷ್ಣು ಅಂಶ ಇದೆ ಅಂತ ಹೇಳ್ಬಿಟ್ಟು ತುಳಸಿ ಜೊತೆ ವಿವಾಹವನ್ನ ಮಾಡ್ತೀರಾ, ಇನ್ನೊಂದು ಕಡೆ ಅದೇ ವಿಷ್ಣುವಿನ ಅಂಶ ಅಂತ ಹೇಳ್ಬಿಟ್ಟು ಉರಿಯನ್ನ ಕಡಿಮೆ ಮಾಡಲಿಕ್ಕೆ ನರಸಿಂಹಸ್ವಾಮಿಯ ಉಗುರಿಗೆ ಇಟ್ಟಿರ್ತಾರೆ. ಇಂತಹ ವಿಷ್ಣುವಿಗೆ ಪ್ರಿಯವಾಗಿರ್ತಕ್ಕಂತಹ ನಲ್ಲಿಕಾಯಿಯನ್ನ ನಾವು ಕಟ್ ಮಾಡಿ ದೀಪವನ್ನ ಹಚ್ಚಿ ಆರತಿಯನ್ನ ಮಾಡ್ತೀವಿ, ನಮ್ಮ ಮಾಂಗಲ್ಯ ಭಾಗ್ಯ ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟು, ನಮ್ಮ ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿ ವೃದ್ಧಿ ಆಗ್ಲಿ ಅಂತ ಹೇಳ್ಬಿಟ್ಟು, ಸಂಪತ್ತು ಹೆಚ್ಚಾಗ್ಲಿ ಅಂತ ಹೇಳ್ಬಿಟ್ಟು. ವೀಕ್ಷಕರೇ, ಯಾವ ಲಕ್ಷ್ಮೀ ದೇವಿಯ ರೂಪದಲ್ಲಿರ್ತಕ್ಕಂಥ ತುಳಸಿ ದೇವಿಯ ಜೊತೆ ವಿವಾಹ ಮಾಡಿ ಅವಳ ಗಂಡನನ್ನ ಅಂದ್ರೆ ನಲ್ಲಿಕಾಯಿಯನ್ನ ನೀವು ಕಟ್ ಮಾಡಿದ್ರೆ ತುಳಸಿ ದೇವಿ ಅಂದ್ರೆ ಲಕ್ಷ್ಮಿ ನಿಮಗೆ ಪ್ರಿಯವಾಗ್ತಾಳ? ಈ ಕಟ್ ಮಾಡ್ತಕ್ಕಂಥದ್ದು ಲಕ್ಷ್ಮಿ ಪ್ರಿಯವಾ ಅಥವಾ ಲಕ್ಷ್ಮಿಗೆ ಇದರಿಂದ ನಿಮ್ಮ ಮೇಲೆ ಕೋಪ ಬರುತ್ತಾ? ಒಂದ್ಸರಿ ಯೋಚನೆ ಮಾಡಿ. ವಿಷ್ಣುವಿನ ಅಂಶ ಅಂತ ಹೇಳ್ತೀವಿ, ಮತ್ತೆ ಅದನ್ನ ಕಟ್ ಮಾಡಿ ಅದರಲ್ಲಿ ಆರತಿಯನ್ನ, ಅದರಲ್ಲಿ ದೀಪವನ್ನು ಇಟ್ಟು ಬೆಳಿತೀವಿ. ಇದು ಎಷ್ಟು ಸರಿ? ನಲ್ಲಿಕಾಯಿಯನ್ನ ವಿಷ್ಣು ದೇವರಿಗೆ ವಿಷ್ಣುವಿನ ಅಂಶ ಅಂತ ಹೇಳ್ಬಿಟ್ಟು ನಲ್ಲಿಕಾಯಿಯನ್ನ ನೈವೇದ್ಯವನ್ನ ಮಾಡಬೇಕು, ದೀಪವನ್ನ ಅಲ್ಲ. ಇದ್ರ ಬಗ್ಗೆ ತಿಳಿದೋ ತಿಳಿದೇನೋ ಗೊತ್ತಿಲ್ಲ, ದೀಪ ಆರತಿಯನ್ನ ಮಾಡ್ತಿರ್ತೀರ. ಅದಕ್ಕೆ ಹೇಳೋದು, ಏನಾದ್ರೂ ಮಾಡೋದಕ್ಕೂ ಮುಂಚೆ ಅದರ ಬಗ್ಗೆ ಸಂಪೂರ್ಣವಾದಂತಹ ವಿವರವನ್ನ ತಿಳ್ಕೊಂಡು ಮಾಡಿ ಅಂತ. ಈಗ ನರಸಿಂಹಸ್ವಾಮಿ ಕೈ ಉರಿತಾ ಇದೆ ಅಂತ ಬಿಟ್ಟು ಆ ನಲ್ಲಿಕಾಯಿಗಳನ್ನ ತೆಗೆದು ಇಟ್ಕೋಬೇಕಾ ಆ ಇಟ್ಕೋಬೇಕಾ ಅಥವಾ ನೀವು ಬೆಂಕಿ ಅಗ್ನಿಯಲ್ಲಿ ಪ್ರಜ್ವಲಿಸ್ತಾ ಇದೆ, ನಲ್ಲಿಕಾಯಿ ಪ್ರೀತಿಯಿಂದ ತಗೊಂಡವರು ನೈವೇದ್ಯವಾಗಿ ಸ್ವೀಕಾರ ಮಾಡ್ಬೇಕಾ ಅಥವಾ ಅಗ್ನಿ ಸ್ಪರ್ಶ ಮಾಡ್ಕೋಬೇಕಾ? ನೀವೇ ಯೋಚನೆ ಮಾಡಿ. ನಿಮಗೆ ಪ್ರಿಯವಾಗಿರ್ತಕ್ಕಂಥದ್ದು ವಸ್ತುಗಳನ್ನ ಯಾವುದಾದ್ರೂ, ನಿಮಗೆ ಇಷ್ಟವಾಗಿರ್ತಕ್ಕಂಥ ವಸ್ತುಗಳನ್ನ ಯಾವ ವಸ್ತುಗಳಾದ್ರೂ ಸರಿ ಅಗ್ನಿ ಸ್ಪರ್ಶ ಮಾಡಿದಾಗ ನಿಮಗೆ ಆ ವ್ಯಕ್ತಿಗಳ ಮೇಲೆ ಪ್ರೀತಿ ಬರುತ್ತಾ, ಕರುಣೆ ಬರುತ್ತಾ, ಕೋಪ ಬರುತ್ತಾ ಅನ್ನೋದನ್ನ ಒಮ್ಮೆ ಯೋಚಿಸಿ. ನಲ್ಲಿಕಾಯಿಯನ್ನ ಲಕ್ಷ್ಮೀದೇವಿ ವಿಷ್ಣುವಿಗೆ ನೈವೇದ್ಯವಾಗಿ ಅರ್ಪಿಸಬೇಕು. ತುಳಸಿ ಜೊತೆ ವಿವಾಹವಾದ ನಂತರ ಕೆಲವರು ಅದೇ ಗಿಡದಲ್ಲೇನೆ, ತುಳಸಿ ಇಟ್ಟಿರ್ತಕ್ಕಂಥ ಟೊಂಗೆಲೇನೆ ನಲ್ಲಿಕಾಯಿನ ತಗೊಂಡ್ಬಿಟ್ಟು ಕಟ್ ಮಾಡಿ ದೀಪವನ್ನು ಮಾಡ್ತಾರೆ. ಒಂದು ಕಡೆ ವಿವಾಹ ಮಾಡ್ತೀರಾ, ಮದುವೆ ಮಾಡ್ತೀರಾ, ಇನ್ನೊಂದು ಕಡೆ ಅದನ್ನೇ ತಗೊಂಡು ಕಟ್ ಮಾಡ್ತೀರಾ. ಈಗ ನಿಮಗೆ ಅರಿಶಿನ ಕುಂಕುಮ ಭಾಗ್ಯವನ್ನು ಕರುಣಿಸ್ಬೇಕಾ ಅಥವಾ ಶಿಕ್ಷಿಸ್ಬೇಕಾ?
ನೀವೇ ಯೋಚನೆ ಮಾಡಿ. ಏನೇ ಮಾಡಬೇಕಾದ್ರೂ ಸಹ ಅದರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡು ಮಾಡಿ. ಈ ಶ್ರಾವಣ ಮಾಸದಲ್ಲಿ ಶನಿವಾರಗಳಂದು, ವಿಶೇಷವಾಗಿ ಶನಿವಾರಗಳಂದು ವಿಷ್ಣುವಿನ ಯಾವುದೇ ರೂಪವಿರ್ತಕ್ಕಂತಹ ದೇವಾಲಯಗಳಿಗೆ ನಲ್ಲಿಕಾಯಿಯನ್ನು ನೈವೇದ್ಯವಾಗಿ ಅರ್ಪಿಸಿ. ಇದರಿಂದ ವಿಷ್ಣು ತೃಪ್ತನಾಗ್ತಾನೆ. ವಿಷ್ಣು ತೃಪ್ತನಾದರೆ ವಿಷ್ಣುವಿನ ವಕ್ಷಸ್ಥಳದಲ್ಲಿ ವಿರಾಜಮಾನವಾಗಿರ್ತಕ್ಕಂತಹ ಸ್ಥಿರ ಲಕ್ಷ್ಮಿ, ಚಂಚಲ ಲಕ್ಷ್ಮಿ ಅಲ್ಲ, ಸ್ಥಿರ ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನಿಂತು ನಿಮಗೆ ಸಂಪತ್ತನ್ನ ವೃದ್ಧಿ ಮಾಡ್ತಾಳೆ. ನಿಮಗೆ ಬೇಕಿರ್ತಕ್ಕಂಥದ್ದು ಸ್ಥಿರ ಲಕ್ಷ್ಮಿ. ಆ ಸ್ಥಿರ ಲಕ್ಷ್ಮಿ ಎಲ್ಲಿರ್ತಾಳಪ್ಪ ಅಂದರೆ ವಿಷ್ಣುವಿನ ಹೃದಯ ವಕ್ಷ ಸ್ಥಳದಲ್ಲಿ ವಾಸ ಮಾಡ್ತಾ ಇರ್ತಾಳೆ ಸ್ಥಿರ ಲಕ್ಷ್ಮಿ. ಅಂತಹ ಸ್ಥಿರಲಕ್ಷ್ಮಿಯನ್ನು ನೀವು ನಿಮ್ಮ ಮನೆಗೆ ಬರಮಾಡಿಕೊಂಡು ಈ ಶ್ರಾವಣ ಮಾಸದಲ್ಲಿ ಮಾಡೋದ್ರಿಂದ, ಪೂಜೆಗಳನ್ನು ನೆರವೇರಿಸೋದ್ರಿಂದ ಲಕ್ಷ್ಮಿಗೆ ಪ್ರಿಯವಾಗಿರ್ತಕ್ಕಂತಹ, ಲಕ್ಷ್ಮಿಗೆ ಯಾವ್ದು ಇಷ್ಟನೋ ಅದನ್ನು ನೀವು ಮಾಡೋದ್ರಿಂದ ಆ ಲಕ್ಷ್ಮೀ ದೇವಿಯ ಕೃಪೆಗೆ ನೀವು ಪಾತ್ರರಾಗ್ತೀರಾ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಯಾವ ವಿಷಯದ ಬಗ್ಗೆ ಬೇಕೋ ಆ ವಿಷಯಗಳನ್ನು ಕಾಮೆಂಟ್ ಮುಖಾಂತರ ತಿಳಿಸಿದ್ರೆ ಅದರ ಬಗ್ಗೆ ಸರಿಯಾದಂಥ ಮಾಹಿತಿಯನ್ನು ನಾನು ಹುಡುಕಿ ಕಲೆ ಹಾಕಿ ನಿಮಗೆ ತಿಳಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಲೋಕಾ ಸಮಸ್ತ ಸುಖಿನೋ ಭವಂತು.